ನಂಗೆ ಈಗಲೂ ನಂಬಕ್ಕಾಗ್ತಿಲ್ಲ ಇಲ್ಲಿ ಎಲ್ಲಾ ಚೆಕ್ಅಪ್ ಕೇವಲ ಇಪ್ಪತ್ತು ರೂಪಾಯಿಗೆ ಮಾಡ್ತಾರಂತ ಸತ್ಯ ಏನು ಅಂತ ತಿಳ್ಕೊಬೇಕು ಅಂತ ನನ್ನ ಅಕ್ಕನನ್ನು ಇಲ್ಲಿಗೆ ಡಯಾಬಿಟಿಸ್ ಚೆಕ್ಅಪ್ ಅಂತ ತರ್ಕೊಂಡು ಬಂದೆ ಇಪ್ಪತ್ತು ರೂಪಾಯಿಗೆ ಎಲ್ಲಾ ಚೆಕ್ಅಪ್ ಮಾಡ್ತಾರಂತೆ ನೋಡೋಣ ಏನೆಲ್ಲ ಮಾಡ್ತಾರೆ ಕೌಂಟರ್ ನಲ್ಲಿ ಇಪ್ಪತ್ ರೂಪಾಯಿ ಕೊಟ್ಟೆ ಅವರು ಒಳಗೆ ಹೋಗಿ ಎಂದರು ನಂಗೆ ತುಂಬ ಆಶ್ಚರ್ಯ ಆಯಿತು ಯಾಕಂದ್ರೆ ಬರೀ ಇಪ್ಪತ್ತು ರೂಪಾಯಿಗೇನೆ ಬಿ ಪಿ ಚೆಕ್ ಆಕ್ಸಿಜನ್ ಲೆವೆಲ್ ಚೆಕ್ ಬಿ ಎಂ ಚೆಕ್ ಪಲ್ಸ್ ಟೆಸ್ಟ್ ಎಲ್ಲಾ ಮಾಡಿದ್ರು ಇದು ಸಾಲದೆಂಬಂತೆ ಡಾಕ್ಟರ್ ಕನ್ಸಲ್ಟೇಷನ್ ಕೂಡ ಇಲ್ಲಿ ಉಚಿತ ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ ಇಲ್ಲಿ ಅತ್ಯಾಧುನಿಕ ಗುಣಮಟ್ಟದ ಲ್ಯಾಬ್ ಟೆಸ್ಟ್ ಕೂಡ ಅತಿ ಕಡಿಮೆ ಬೆಲೆಗೆ ನಡೆಯುತ್ತೆ ನಾನು ಕೂಡ ತಪಾಸಣೆ ಮಾಡಿಸಿದೆ ಪರೀಕ್ಷೆ ಗುಣಮಟ್ಟದಲ್ಲಿ ಯಾವುದೇ ಕಾಂಪ್ರಮೈಸ್ ಇರಲಿಲ್ಲ ಮತ್ತೆ ಇಲ್ಲಿ ಎಲ್ಲಾ ಡಾಕ್ಟರ್ ಕೂಡ ಸರ್ಟಿಫೈಡ್ ಡಾಕ್ಟರ್ ಇಲ್ಲಿ ಡೇ ಕೇರ್ ಬೆಡ್ ಸಹ ಅತ್ಯಲ್ಪ ದರದಲ್ಲಿ ಪ್ರಾರಂಭವಾಗುತ್ತೆ ಗರ್ಭಿಣಿಯರಿಗೆ ಹೆರಿಗೆ ಇಲ್ಲಿ ಉಚಿತವಾಗಿ ನಡೆಯುತ್ತೆ ಆಪ್ಸ್ಟಿಕ್ ಸ್ಕ್ಯಾನ್ ಮತ್ತು ನ್ಯೂನಟಲ್ ಸರ್ವಿಸ್ ಕೂಡ ಇಲ್ಲಿ ಉಚಿತವಾಗಿದೆ ನಮ್ಗೆ ಬೇಕಾದ ಎಲ್ಲಾ ಸೌಲಭ್ಯ ಇಲ್ಲಿದೆ ಎಕೋ ಇ ಸಿ ಜಿ ಮುಂತಾದ ಎಲ್ಲಾ ಟೆಸ್ಟ್ ಗೆ ಕೇವಲ ಐವತ್ತು ರೂಪಾಯಿ ಮಾತ್ರ ಎಕ್ಸ್ ರೇ ಸಿಟಿ ಸ್ಕ್ಯಾನ್ ಎಂ ಅಲ್ಟ್ರಾಸೌಂಡ್ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಹೀಗೆ ಇನ್ನೂ ಹಲವು ಸೌಲಭ್ಯಗಳ ಮೇಲೆ ಶೇಕಡ ಐವತ್ತು ಡಿಸ್ಕೌಂಟ್ ಇದೆ ಇ ಎನ್ಟಿ ತಜ್ಞರು ಹಾಗೂ ಕಣ್ಣಿನ ವೈದ್ಯರು ಕೂಡ ಇಲ್ಲಿದ್ದಾರೆ ನಾನೊಂದು ಲೈವ್ ಪರೀಕ್ಷೆ ಮಾಡೋಣ ಅಂತ ಇಡೀ ಆಸ್ಪತ್ರೆಯ ಅನುಭವವನ್ನೇ ಪಡೆದೆ ಸಾಮಾನ್ಯವಾಗಿ ಆಸ್ಪತ್ರೆ ಬೆಲೆ ದಿನದಿಂದ ದಿನಕ್ಕೆ ಏರ್ತಾ ಇದೆ ಆದ್ರಿಂದ ಈ ವಿಡಿಯೋನ ತುಂಬಾ ಮಂದಿಗೆ ಶೇರ್ ಮಾಡಿ ಹಾಗೂ ಹಣ ಉಳಿಸಲಿಕ್ಕೆ ನೆರವಾಗಿ ಹೆಚ್ಚಿನ ಜನರಿಗೆ ಈ ಆಸ್ಪತ್ರೆ ಬಗ್ಗೆ ಗೊತ್ತಿಲ್ಲದೆ ಇರಬಹುದು ಉತ್ತಮ ವೈದ್ಯಕೀಯ ಸೇವೆಗಾಗಿ ಶ್ರೀನಿವಾಸ್ ಆಸ್ಪತ್ರೆ ಮುಖ್ಯಕ್ಕೆ ಭೇಟಿ ನೀಡಿ ಹಾಗೂ ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ ಜನರಿಗೆ ನೆರವಾಗಿ